ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವಾಗ ಎಲ್ಲೆಡೆ ವೈರಲ್ ಆಗ್ತಿರೋ ಸೀರೆ ಅಂದರೆ meeshoದಲ್ಲಿ ಅದು ಎಷ್ಟು ಕಮ್ಮಿ ಬೆಲೆಗೆ ಸಿಗ್ತಿದೆ ಗೊತ್ತಾ? ಅದು ಯಾವ ಸೀರೆ ಅಂತ ನೀವೇ ನೋಡಿ. ಇದು ಎಲ್ಲೆಡೆ ವೈರಲ್ ಆಗ್ತಿರೋ ಸೀರೆ ಅಂತಲೇ ಹೇಳ್ಬೋದು. ಇದು ಈ ಸೀರೆ ಬಂದು ಕೇವಲ meeshoದಲ್ಲಿ ನಿಮಗೆ ಐನೂರು ರೂಪಾಯಿಗೆಲ್ಲ ಸಿಗ್ತಿದೆ. ನಿಮಗೆ ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಆ್ಯಡ್ ಮಾಡ್ತೀನಿ ನಾನು. ಇದು ನಿಮಗೆ meeshoದಲ್ಲಿ ಐನೂರು ರೂಪಾಯಿಗೆಲ್ಲ ಸಿಗ್ತಿದೆ. ನೀವು ಹೊರಗಡೆ ಹೋಗಿ ತಗೋತೀನಿ ಅಂದರೆ ಇದು ಒಂದು ಸಾವಿರ ಎರಡು ಸಾವಿರ ಹೇಳ್ತಾರೆ. ನೋಡಿ, meeshoದಲ್ಲಿ ನಿಮಗೆ ಬರೀ ಫೈವ್ ಹಂಡ್ರೆಡಿಗೆಲ್ಲ ಸಿಗ್ತಿದೆ. ಡಿಸ್ಕೌಂಟ್ ಹೋಗಿ ನಿಮಗೆ ಫೈವ್ ಹಂಡ್ರೆಡ್ಗೆಲ್ಲ ಕೊಡ್ತಿದ್ದಾರೆ. ಬೇಗ ಬೇಗ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. meeshoದಲ್ಲಿ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅದು. ಕ್ವಾಲಿಟಿ ಅಂತೂ ತುಂಬಾ ಸೂಪರ್ ಅಂತಲೇ ಹೇಳ್ಬೋದು. ಬರೀ ಐನೂರು ರೂಪಾಯಿಗೆಲ್ಲ ಸಿಗ್ತಿದೆ ನಿಮಗೆ. ನೋಡಿ, ತಗೊಂಡು ಆರ್ಡರ್ ಮಾಡಿ ತರಿಸ್ಕೊಂಡಿರೋರು ಇದು ಫೋಟೋ ಮೇಲ್ ಮಾಡೋರೆ. ಅದು ಇದೆ, ಇದು ಯಾವ ಥರ ಕಾಣಿಸ್ತಿದೆ ಅಂತ. ಟ್ರೆಂಡಿಂಗ್ ಸ್ಯಾರಿ ಅಂತಲೇ ಹೇಳ್ಬೋದು ಇದು meeshoದಲ್ಲಿ ಈಗ.
ಮೊಟ್ಟೆ ಬೇಯಿಸ್ತಿದ್ದೀನಿ.
ನೋಡಿ, ಬೇಗ ಬೇಗ ಆರ್ಡರ್ ಮಾಡ್ಕೊ ತರಿಸ್ಕೊಳ್ಳಿ. ನೋಡಿ, ಇದು ಫೋಟೋ ಮೇಲ್ ಮಾಡಿರೋರು. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ಸೀರೆ. ತುಂಬಾ ಕ್ವಾಲಿಟಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ನಿಮಗೆ ಹೊರಗಡೆ ಹೋದರೆ ತುಂಬ ಕಾಸ್ಟ್ಲಿ ಸೀರೆ ಇದು. meeshoದಲ್ಲಿ ನಿಮಗೆ ಫೈವ್ ಹಂಡ್ರೆಡ್ಗೆಲ್ಲ ಸಿಗ್ತಿದೆ. ಬೇಗ ಬೇಗ ಆರ್ಡರ್ ಮಾಡಿ. ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕಮೆಂಟ್ ಮಾಡಿ. Thank you friends.